ಶ್ರೀ ಗುರುವೇ ನಮಃ. ಚಿದಂಬರ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ಇಲ್ಲಿ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಅಂತಕ್ಕಂಥದ್ದು ಆಗ್ತಾ ಇದೆ. ಚಿದಂಬರ ಮಹಾಸ್ವಾಮಿಗಳ ವಂಶಜರಿಂದ ಮೂರನೇ ಮ- ಚಿದಂಬರ ಮಹಾಸ್ವಾಮಿಗಳ ಮೂರನೇ ಮಕ್ಕಳಾದಂಥ ಮೃತ್ಯುಂಜಯ ದೀಕ್ಷಿತ್ ಗುರು ಮಹಾರಾಜರು ಇಲ್ಲಿ ಮಠವನ್ನು ಸ್ಥಾಪಿಸಿ ಈ ಪರಂಪರೆಯನ್ನು ಹಾಕಿಕೊಟ್ಟಿದ್ದಾರೆ. ಆ ಒಂದು ಸೇವೆಯನ್ನು ಮಾಡಲಿಕ್ಕೋಸ್ಕರವಾಗಿ ನಾವು ಇಲ್ಲಿ ಆಗಮಿಸಿದ್ದೇವೆ. ಬಂದು ಯಥಾಶಕ್ತಿಯಾಗಿ ಯಾವ ಆಶ್ರಮದಲ್ಲಿ ಆ ಭಗವಂತನ ಸೇವೆಯನ್ನು ಕೈಂಕರ್ಯವನ್ನು ಮಾಡ್ತಾ ಇದ್ದೇವೆ. ಆ ಚಿದಂಬರ ಮಹಾಸ್ವಾಮಿಗಳ ಭಕ್ತರು ಆ, ಮೇಲಿನ ಮೇಲೆ ಆಗಮಿಸಿ ಈ ಯಾವ ಚಿದಂಬರೇಶ್ವರ ಮೃತ್ಯುಂಜಯೇಶ್ವರ ಕೃಪಾಶೀರ್ವಾದವನ್ನು ಪಡೆದು ಉದ್ಧಾರ ಆಗಬೇಕು ಅಂತ ತಿಳ್ಕೊಂಡು ಹೇಳಿ ಎಲ್ಲರಲ್ಲಿಯೂ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಚಿದಂಬರೇಶ್ವರ ಮಹಾರಾಜ.
ಭಕ್ತಾಭಿಮಾನಿ ರಾಜಾಧಿರಾಜ ಶಿವ ಚಿದಂಬರೇಶ್ವರ ಗುರು ಮಹಾರಾಜ್ ಕಿ ಜಯ.
ಜಯ.
ಸಂತಶ್ರೇಷ್ಠ ರಾಜಾರಾಮ್ ಮಹಾರಾಜ್ ಕಿ ಜಯ.
ಮಹಾರಾಜ.
ಕೋಟಿ.